ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಕೊಪ್ಪಳ 8ರ ಕುಕನೂರು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಭರದಿಂದ ಸಾಗಿದ ಮತದಾನ ಪ್ರಕ್ರಿಯೆ. ಇದಕ್ಕೆ ಸಾಕ್ಷಿ ಎಂಬಂತೆ ತಾಲೂಕಿನ ಕುದುರೆಮೋತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತದಾರರು ಖುಷಿಯಿಂದ ಮತದಾನ ಮಾಡಿದರು. ವಿಶೇಷ ಚೇತನರು, ಹಿರಿಯ ನಾಗರಿಕರು, ಮಹಿಳೆಯರು, ಯುವ ಮತದಾರರು, ನವಜೋಡಿಗಳು ಹೀಗೆ ಹಲವಾರು ಮತದಾರರು ಮತ ಹಾಕಿ ಸಂಭ್ರಮಿಸಿದ್ರು. ಇನ್ನು ಇದರಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ತೃತೀಯ ಲಿಂಗದ ವ್ಯಕ್ತಿಯೊಬ್ಬರು ಮತ ಚಲಾವಣೆ ಮಾಡಿರೋದು. ಸಾಮಾನ್ಯವಾಗಿ ಮಂಗಳಮುಖಿಯರು ಜನನಿಬಿಡ ಪ್ರದೇಶದಿಂದ ದೂರ ಉಳಿಯೋದೇ ಹೆಚ್ಚು. ಇನ್ನು ಮತದಾನ ಪ್ರಕ್ರಿಯೆಗೆ ಬರೋದಂತೂ ದೂರದ ಮಾತು. ಆದರೆ ಕುದುರೆಮತಿ ಗ್ರಾಮದ ಮಂಗಳಮುಖಿಯರಲ್ಲೊಬ್ಬರಾದ ಫಕೀರಪ್ಪ ಕನಕಪ್ಪ ಕದ್ರಳ್ಳಿಯವರು ಮತದಾನ ಮಾಡಿ ಎಲ್ಲರಂತೆ ಸರದಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿ ಇತರರಿಗೆ ಪ್ರೇರಣೆಯಾಗಿದ್ದಾರೆ. ಮತದಾನದಲ್ಲಿ ಭಾಗವಹಿಸೋದಲ್ಲದೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಕಾಮಗಾರಿಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಿ ವಿಶೇಷ ಜಾಬ್ ಕಾರ್ಡ್ ನೀಡಿರೋದು ಖುಷಿಯಾಗಿದೆ. ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಗಂಡು ಹೆಣ್ಣು ಭೇದವಿಲ್ಲದೆ ಎಲ್ಲರೂ ಮತದಾನ ಮಾಡಬೇಕು. ನನ್ನಂತ ಮಂಗಳಮುಖಿಯರು ಸಹ ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಅಂತ ಮಂಗಳಮುಖಿ ಫಕೀರಪ್ಪ ಕದ್ರಳ್ಳಿ ಮತದಾರರಿಗೆ ಕರೆ ನೀಡಿದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.